ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಮಂಡ್ಯದ ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿ ಮತಗಳಿಂದ ಜಯಗಳಿಸಿರುವ ಹಿನ್ನೆಲೆಯಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. nayakanahatti ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಜೆಪಿ ಜೆಡಿಎಸ್ ಮೈತ್ರಿ ಮುಖಂಡರು, ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗುವುದು ನಿಶ್ಚಿತ. ಈ ನಾಡಿನ ರೈತ ನಾಯಕ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಹಾಗೂ ಎಚ್.ಡಿ. ಕುಮಾರಸ್ವಾಮಿ ಅವರ ಸೇವೆ ಈ ದೇಶಕ್ಕೆ ಸಿಗಬೇಕು. ಅಂತೆಯೇ chitradurga ಲೋಕಸಭಾ ಕ್ಷೇತ್ರದಿಂದ ಗೋವಿಂದ ಕಾರಜೋಳ ಅವರು ಕೂಡ ಹಿರಿಯ ನಾಯಕರಿದ್ದು ಅವರಿಗೂ ಉತ್ತಮ ಸ್ಥಾನಮಾನ ಸಿಕ್ಕರೆ ನಮ್ಮ ಜಿಲ್ಲೆ ಅಭಿವೃದ್ಧಿಯಾಗಲಿದೆ ಎಂದು ಹೇಳಿದರು.
ಕ್ಷೇತ್ರ ಜೆಡಿಎಸ್ ಅಭ್ಯರ್ಥಿ ಮಾತಾಡ್ತಾರೆ. ಈ ಕ್ಷೇತ್ರದ ಜನ ಒಕ್ಕೂಟಕ್ಕೆ ಮೊಳಕಾಲ್ಮೂರು ಕ್ಷೇತ್ರ ಜನ ಎಲ್ಲ ಕಲ್ತು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಬಿಜೆಪಿ chitradurga district ಎಲ್ಲ ಕಲ್ತು ನಮ್ಮ ಗೋವಿಂದ ಕಾರಜೋಳ ಸಾಹೇಬ್ರನ್ನ ಗೆಲ್ಸಿದ್ವಿ. chitradurga district ಜನ ಆಶೀರ್ವಾದ ಮಾಡಿದ್ದಾರೆ ಎಂಪಿಗೆ ನಮ್ಗೆ. ಮುಂದಿನ ದಿನ ಅಂತ ಕಾರಜೋಳ ಸಾಹೇಬರು ಮಿನಿಸ್ಟರ್ ಆಗೋದ್ರಲ್ಲಿ ಯಾವುದೇ ತಪ್ಸೋಕ್ಕೆ ಯಾರ ಕೈಲಾಗಲ್ಲ. ನೆಕ್ಸ್ಟ್ ನಮ್ಮ ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾ ಇದ್ದಾರೆ. ಎಲ್ಲ ಈ ಜನ ಆಶೀರ್ವಾದಲಿದ್ದ, ಗುರು ತಿಪ್ಪೇರುದ್ರ ಆಶೀರ್ವಾದಲಿದ್ದ ಜಲ್ದಿ ಆಗಿ ಬಂದರೆ ನಮ್ಮ ಕರ್ನಾಟಕ ಅಭಿವೃದ್ಧಿ ಮಾಡಲಿ, ನಮ್ಮ ಕುಮಾರಣ್ಣಗೆ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
chitradurga ಲೋಕಸಭಾ ಕ್ಷೇತ್ರದ ಒಂದು ಅಭೂತಪೂರ್ವ ಜಯಮಾಲೆಯನ್ನು ಕ್ಷೇತ್ರದ ಜನತೆ ನೀಡಿರ್ತಕ್ಕಂಥದ್ದಕ್ಕೆ ಮತ್ತು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಆಡಳಿತ ಮತ್ತು ಶ್ರೀ ಮಾನ್ಯ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರ ಆಶೀರ್ವಾದ, ಅಲಯನ್ಸಿನ ಒಂದು ಅಭೂತಪೂರ್ವ ಯಶಸ್ಸು ಮತ್ತು ಏನು ಕೇಂದ್ರ ಸರ್ಕಾರದ ಒಂದು ಸುಮಾರು 3.0 ನೇತೃತ್ವದ ಸರ್ಕಾರಕ್ಕೆ ಜನ ನಮ್ಮ ಆದೇಶ ಕೊಟ್ಟಿದ್ದಾರೆ. ಅವರು ತೀರ್ಪಿಗೆ ನಾವು ತಲೆಬಾಗ್ತಾ ಅವರೇನು ಈ ಆದೇಶವನ್ನು ನೀಡಿದ್ದಾರೆ ಅದರ ಪ್ರಕಾರ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರು, ಕಾರ್ಯಕರ್ತರು ಒಗ್ಗೂಡಿ ಒಂದು ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ನಾವು ಅವಕಾಶ ಮಾಡಿಕೊಟ್ಟಿದ್ರೆ ತಮ್ಮೆಲ್ಲರಿಗೂ ಅತ್ಯಂತ ಧನ್ಯವಾದ ಮತ್ತು ಕೋಟಿ ನಮಸ್ಕಾರಗಳನ್ನು ತಿಳಿಸ್ತಾ, ಇನ್ನು ಮುಂಬರುವ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳು, ಈ ಕ್ಷೇತ್ರದ ನೂತನ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಸಾಹೇಬ್ರವರು ಕೇಂದ್ರದಲ್ಲಿ ಮಂತ್ರಿಗಳಾಗ್ತಾರೆ. ಅದೇ ರೀತಿ ನಮ್ಮ ಎಚ್.ಡಿ. ಕುಮಾರಣ್ಣನವರು ಸಹ ಕೇಂದ್ರದಲ್ಲಿ ಮಂತ್ರಿಯಾಗಿ ಯಶಸ್ವಿಯಾಗಿ ಒಂದು ಜನಪರವಾದ ಆಡಳಿತವನ್ನು ಚುರುಕು ಮುಟ್ಟಿ ಮತ್ತೊಮ್ಮೆ ಈ ಸರ್ಕಾರ ಮತ್ತು ಮುಂಬರುವ ಏನು ಚುನಾವಣೆ ಇದೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, BBMP, ಪಟ್ಟಣ ಪಂಚಾಯತಿ, ಎಲ್ಲ ಚುನಾವಣೆಗಳು ಸಹ ಮೈತ್ರಿ ಮುಂದುವರಿಯುತ್ತೆ. ಇದೇ ರೀತಿ ಮೈತ್ರಿ ಪಾಲನೆ ಮಾಡಿಕೊಂಡು ಮುಂಬರುವ ಲೋಕಸಭಾ ವಿಧಾನಸಭೆವರೆಗೂ ಈ ಮೈತ್ರಿ ಒಗ್ಗಟ್ಟು ಮೆರೆದಿದೆ. ಅತ್ಯಂತ ಖುಷಿಯಾದ ವಿಚಾರ ಏನಪ್ಪ ಅಂದರೆ, ಈ ಕ್ಷೇತ್ರದಲ್ಲಿ ಮೈತ್ರಿ ಧರ್ಮನೇ ಹೆಚ್ಚು ಪಾಲನೆ ಮಾಡಿ JDSನ ಸಹಕಾರ ತುಂಬ ಅತ್ಯಗತ್ಯವಾಗಿ.